ರಾಜ್ಯ Congress ಕಚೇರಿಯಲ್ಲಿ ಮಹತ್ವದ ಸಮಾಲೋಚನೆ ನಡೆಯಲಿದೆ. ಜನವರಿ 10ನೇ ತಾರೀಕು ಪಕ್ಷದ ಎಲ್ಲಾ ಪದಾಧಿಕಾರಿಗಳು ಮುಖಂಡರ ಜೊತೆ ಸಭೆಯನ್ನ ನಡೆಸಲಿದ್ದಾರೆ. ರಾಜ್ಯ Congress ಉಸ್ತುವಾರಿ ಆಗಿರುವಂತಹ Randeep Singh Surjewala ಅವರು ಲೋಕಸಭಾ ಚುನಾವಣೆಯ ಸಿದ್ಧತೆ ಬಗ್ಗೆ ಮಹತ್ವದ ಮಾತುಕತೆಯನ್ನ ನಡೆಸ್ತಾರೆ. ಕ್ಷೇತ್ರದಲ್ಲಿ ಯಾವ ರೀತಿ ಸಿದ್ಧತೆ ನಡೀತಾ ಇದೆ ಅನ್ನೋದರ ಬಗ್ಗೆ ಮಾತುಕತೆಯನ್ನ ನಡೆಸ್ತಾರೆ. ಈ ಮಾತುಕತೆ ಯಾರ ಸಮ್ಮುಖದಲ್ಲಿ, ಯಾರ ನೇತೃತ್ವದಲ್ಲಿ ನಡೆಯುತ್ತೆ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಪಕ್ಷ ಸಂಘಟನೆ ಬಗ್ಗೆ ಸಂದೇಶವನ್ನ ನೀಡಲಿದ್ದಾರೆ Randeep Singh Surjewala ಅವರು. ಒಂದ್ ಕಡೆ ಆಂತರಿಕ ಸಮೀಕ್ಷೆ, ರಾಜ್ಯ Congress ನಡೆಸಿರುವಂತಹ ಆಂತರಿಕ ಸಮೀಕ್ಷೆಯಲ್ಲಿ Congress ಗೆ ರಿಸಲ್ಟ್ ನೆಗೆಟಿವ್ ಬಂದಿರುವಂತದ್ದು. ಕೇವಲ 8ರಿಂದ 10 ಕ್ಷೇತ್ರದಲ್ಲಿ ಮಾತ್ರ ಗೆಲುವು ಸಾಧಿಸುತ್ತೆ Congress ಅನ್ನುವ ಆಂತರಿಕ ಸಮೀಕ್ಷೆಯಲ್ಲಿ ರಿಸಲ್ಟ್ ಬಂದಿರುವಂತದ್ದು. ಇದು ಎಲ್ಲೋ ಒಂದ್ ಕಡೆ ರಾಜ್ಯದ Congress ನಾಯಕರ ಆತಂಕ ಹೆಚ್ಚಾಗಿರುವಂತದ್ದು. ಹೀಗಾಗಿ ಇನ್ನ ಮುಂದೆ 4 ತಿಂಗಳು ಬಾಕಿ ಉಳ್ಕೊಂಡಿರುವಂತದ್ದು ಮುಂದಿನ ಲೋಕಸಭಾ ಚುನಾವಣೆಗೆ. ಹೀಗಾಗಿ ಈಗಿನಿಂದಲೇ ಪಕ್ಷ ಸಂಘಟನೆ ಮಾಡಬೇಕು. ಎಲ್ಲಿ ನಾವು ಎಡವುತ್ತಾ ಇದ್ದೀವಿ, ಈಗಾಗಲೇ ನಾವು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದೀವಿ. ಜನವರಿ 12ನೇ ತಾರೀಕು ಮತ್ತೊಂದು ಗ್ಯಾರಂಟಿ ಜಾರಿಯಾಗುತ್ತೆ. 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರು. ಯಾಕೆ ಲೋಕಸಭಾ ಚುನಾವಣೆಯಲ್ಲಿ ನಾವು ಅಂದುಕೊಂಡ ಕ್ಷೇತ್ರಗಳನ್ನ ಗೆಲ್ಲಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ? ಯಾವ ಕಾರಣಕ್ಕೆ ಜನರು ನಮ್ಮ ಮೇಲೆ ನಂಬಿಕೆಯನ್ನ ಇಟ್ಟಿಲ್ಲ? ನಮ್ಮ ಪಕ್ಷ ಸಂಘಟನೆಯಲ್ಲಿ ಏನಾದರೂ ತೊಡಕಾಗಿದ್ಯಾ? ಏನಾದರೂ ತೊಡಕಾಗಿದ್ರೆ ಅದನ್ನ ಹೇಗೆ ಸರಿಪಡಿಸಬೇಕು? ಮುಂದಿನ 4 ತಿಂಗಳಲ್ಲಿ ಪಕ್ಷವನ್ನ ಹೇಗೆ ಸದೃಢವಾಗಿ ಕಟ್ಟಬೇಕು? ಲೋಕಸಭಾ ಚುನಾವಣೆ ಮುಂದೆ ಇರುವಂತದ್ದು. ಆ ಚುನಾವಣೆಯಲ್ಲಿ ಅಟ್ಲೀಸ್ಟ್ 20 ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಬೇಕು. ಹೀಗಾಗಿ ಪಕ್ಷ ಸಂಘಟನೆ ಮಾಡಬೇಕಾಗಿದೆ. ಈ ಪಕ್ಷ ಸಂಘಟನೆ ಮಾಡಬೇಕಾಗಿರೋದ್ರಿಂದ ಸದ್ಯ ಆಂತರಿಕ report ಕೂಡ ಒಂದಿಷ್ಟು ನೆಗೆಟಿವ್ ಬಂದಿರೋದು, ಇದನ್ನ ಹೇಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಬೇಕು ಅಂತ ರಾಜ್ಯ Congress ಉಸ್ತುವಾರಿ ಆಗಿರುವಂತಹ Randeep Singh Surjewala ಅವರು ಒಂದು ಮಹತ್ವದ ಸಭೆಯನ್ನ ಕರೆದಿರುವಂತದ್ದು. ಜನವರಿ 10ನೇ ತಾರೀಕು ಈ ಸಭೆ ನಡೆಯುತ್ತೆ ಕೆಪಿಸಿಸಿ ಕಚೇರಿಯಲ್ಲಿ.